Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಹೆಸರುಬೇಳೆ ಆ ಕಪ್ಪಲ್ಲಿ ಮುಕ್ಕಾಲು ಭಾಗ ತೆಗೆದುಕೊಂಡಿದ್ದೀನಿ. ಈಗ ಈ ಹೆಸರುಬೇಳೆಯಿಂದ ನಾವು ಒಂದು ಒಳ್ಳೆಯ ಸಾಂಬಾರನ್ನು ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಸಾಂಬಾರು ಮಾಡೋದು. ನೋಡಿ, ಹೆಸರುಬೇಳೆನ ತೊಳೆದು ನೀಟಾಗಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಯಾವ ಪಾತ್ರೆಯಲ್ಲಿ ನಾವು ಬೇಳೆ ತೆಗೆದುಕೊಂಡಿದ್ದೀವೋ ಅದೇ ಬೌಲಲ್ಲಿ ಮೂರು ಬೌಲ್ ನೀರನ್ನು ಹಾಕೋಣ. ಎಷ್ಟು ಬೇಳೆ ತೆಗೆದುಕೊಂಡಿದ್ದೀವೋ ಅಷ್ಟೇ ನೀರನ್ನು ಮೂರು ಸಲ ಹಾಕೋಣ. ಈಗ ನಾವು ಒಂದು ಸ್ಪೂನ್ ಆಯಿಲು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಈಗ ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀವಿ. ಕೂಗಿಸ್ಕೊಂಡು ತೆಗೆದಾಗ ನೋಡಿ, ಲಿಡ್ಡನ್ನು ಬೇಳೆ ತುಂಬ ಚೆನ್ನಾಗಿ ಬೆಂದೋಗಿದೆ. ಈಗ ನಾವು ಈ ಬೇಳೆನ ಮಸಿಯೋ ಕಡ್ಡಿಯಿಂದ ಆಗಲಿ, ಇಲ್ಲ ಅಂದರೆ ಸೌಟಿಂದ ಆಗಲಿ ಮಸಿದ್ಕೊಳ್ಬೇಕಾಗತ್ತೆ. ನಾನು ಮಸಿಯೋ ಕಡ್ಡಿಯಿಂದ ಮಸಿದ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀಟಾಗಿ ಮಸಿಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮಸಿದು ಬಿಟ್ಟಿದ್ದೀವಿ. ಆ ರೀತಿ ಮಸಿದ್ಕೋಬೇಕು ನುಣ್ಣಗೆ. ಈಗ ಇದನ್ನು ಮತ್ತೊಂದು ಪಾತ್ರೆಗೆ ತೆಗೆದುಕೊಂಡ್ಬಿಡೋಣ. ಸ್ಟವ್ ಮೇಲೆ ಇಟ್ಟು ಆ ಪಾತ್ರೆನ ಮತ್ತೆ ಮೂರು ಬೌಲ್, ಅದೇ ಬೌಲಲ್ಲಿ ನಾವು ಮೂರು ಬೌಲ್ ನೀರನ್ನು ಹಾಕೋಣ. ಈಗ ನೀಟಾಗಿ ಕಲಸೋಣ ಸೌಟಿಂದ. ಈಗ ಅದರ ಜೊತೆಗೆ ನೋಡಿ, ಸ್ವಲ್ಪ ಅರಿಶಿನ, ಒಂದೆರಡು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿರೋದು, ಹತ್ತು ಹಸಿಮೆಣಸಿನಕಾಯಿ ಉದ್ದಕ್ಕೆ ಕಟ್ ಮಾಡಿರೋದು, ಒಂದು ಮೂರು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿರೋದು, ಕೊತ್ತಂಬರಿ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕಿ ನೀಟಾಗಿ ಕಲಸೋಣ. ಅದರ ಜೊತೆಗೆ ನೋಡಿ, ಹುಣಸೆ ಹಣ್ಣು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ತೆಗೆದುಕೊಂಡಿದ್ದೀನಿ. ಅದನ್ನು ರಸ ತೆಗೆದು ಹುಣಸೆಹಣ್ಣು ರಸ ಕೂಡ ಹಾಕೋಣ.
ಅದನ್ನು ಮಿಕ್ಸ್ ಮಾಡೋಣ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ನಾವು ಅದನ್ನು ನೀಟಾಗಿ ಕುದಿಸ್ಬೇಕಾಗತ್ತೆ. ಸಾಂಬಾರನ್ನು ಸ್ಟವ್ ಹಚ್ಕೊಂಡು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಹದಿನೈದು ನಿಮಿಷ ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿ, ಆ ರೀತಿ ಕುದಿಬೇಕು. ಆಗಾಗ ಕಲಸುತ್ತಲೇ ಇರಬೇಕು, ಯಾಕಂದರೆ ತಲ ಹತ್ತುತ್ತೆ ಸಾಂಬಾರು. ತಲ ಹತ್ತದಿರ ಕುದಿಸ್ಕೋಬೇಕಾಗತ್ತೆ. ಅದರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಅಂತಂದರೆ ಮಿಕ್ಸ್ ಮಸಾಲೆ ಪುಡಿ ಹಾಕೋಣ ಒಂದು ಸ್ಪೂನು. ಅದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋಣ. ಒಂದು ಹದಿನೈದು ನಿಮಿಷ ಆದ ನಂತರ ನೋಡಿದರೆ ಸಾಂಬಾರು ನೋಡಿ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಟೊಮೆಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದೋಗಿದೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಪ್ಲೇಟನ್ನು ಮುಚ್ಚೋಣ. ಈಗ ಆ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಯಿಲನ್ನು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಒಂದೂವರೆ ಗಡ್ಡೆ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದು ಫ್ರೈ ಮಾಡೋಣ. ಆಯಿತು, ಫ್ರೈ ಆಗಿ ಮಾಡಿದ್ದು. ಈಗ ಅದನ್ನು ಪಾತ್ರೆಗೆ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ಈಗ ಪ್ಲೇಟನ್ನು ತಕ್ಷಣ ಮುಚ್ಚೋಣ. ಒಂದು ನಿಮಿಷ ತೆಗೆಯೋದು ಬೇಡ, ಯಾಕಂದರೆ ಒಗ್ಗರಣೆ ಸಾಂಬಾರಿಗೆ ತುಂಬಾ ಸ್ಮೆಲ್ ಬರುವ ಹಾಗೆ ಆಗುತ್ತೆ. ಅದರಿಂದಾಗಿ ಒಳ್ಳೆಯ ಘಮ ಬರುತ್ತೆ. ಅದರಿಂದಾಗಿ ಒಂದು ನಿಮಿಷ ಆದಮೇಲೆ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಸಾಂಬಾರು. ಈಗ ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಬಿಡೋಣ.
ಆಯಿತು ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸಾಂಬಾರು. ನೋಡಿ, ಇದು ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ, ಪೂರಿ, ಅನ್ನ, ಮುದ್ದೆ ಎಲ್ಲದಕ್ಕೂ ತುಂಬಾ ಟೇಸ್ಟಾಗಿರುತ್ತೆ. ಈ ಬೇಸಿಗೆಗೆ ಒಳ್ಳೆಯ ತಂಪಾದಂತಹ ರಸವತ್ತಾದಂತಹ ಸಾಂಬಾರು ಇದು, ಹೆಸರುಬೇಳೆ ಸಾಂಬಾರು. ನೀವು ಕೂಡ ಮಾಡಿ ತಿಂದು ನೋಡಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಎಲ್ಲರೂ ಕೂಡ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ.